ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಸತ್ಯವಾದಿ ಆಗಲು, ದಯಾಹೃದಯಿ ಆಗುವ ಮತ್ತು ಬೇಹದ್ದಿನಲ್ಲಿ ಹೋಗೋದಕ್ಕೆ ಯೋಗಾಭ್ಯಾಸವನ್ನು ಮಾಡೋಣ. ನಾನು ಆತ್ಮ ಬಾಪ್ ದಾದಾರವರ ಅತಿ ಪ್ರಿಯ ಅಗಲಿ ಬಂದಿರುವ ಮಧುರ ಮಗುವಾಗಿದ್ದೇನೆ. ವಿದೇಹಿಯಾಗಿ ತಂದೆಯೊಂದಿಗೆ ಮಿಲನ ಮಾಡಲು ವತನದಲ್ಲಿ ತಲುಪಿದ್ದೇನೆ. ಬಾಪ್ ದಾದಾರವರು ನನಗೆ ಪ್ರೀತಿ ತುಂಬಿದ ಶಕ್ತಿಶಾಲಿ ದೃಷ್ಟಿ ಕೊಡುತ್ತಿದ್ದಾರೆ. ನನ್ನ ನಯನಗಳಲ್ಲಿ ಬಿಂದು ತಂದೆ ಸಮಾವೇಶವಾಗಿದ್ದಾರೆ. ನನ್ನ ನಯನಗಳು ಈಗ ಅನ್ಯ ಯಾವ ಕಡೆ ಆಕರ್ಷಿತವಾಗುವುದಿಲ್ಲ. ನನ್ನ ಮೇಲೆ ಬಾಬಾರವರು ತನ್ನ ವರದಾನಿ ಹಸ್ತವನ್ನು ಇಟ್ಟಿದ್ದಾರೆ. ನಾನು ಆತ್ಮನಿಗೆ ಯಾವ ವರದಾನಗಳ ಅವಶ್ಯಕತೆ ಇದೆಯೋ ಆ ವರದಾನಗಳಿಂದ ಬಾಬಾ ನನಗೆ ಭರ್ಪೂರ್ ಮಾಡುತ್ತಿದ್ದಾರೆ. ನಾನು ಬಹಳ ಸುರಕ್ಷಿತವಾಗಿದ್ದೇನೆ, ಸಂತುಷ್ಟವಾಗಿದ್ದೇನೆ.
ನನ್ನ ನಯನಗಳಲ್ಲಿ ಹಾಗೂ ಹೃದಯದಲ್ಲಿ ಬಾಬಾ ಸಮಾವೇಶವಾಗಿದ್ದಾರೆ. ಪ್ರತಿ ಕರ್ಮದಲ್ಲಿ ನಾನು ಸತ್ಯವಾದಿಯಾಗಿದ್ದೇನೆ. ನನ್ನದು ಸತ್ಯ ಹೃದಯವಾಗಿದೆ. ನನ್ನ ಸತ್ಯ ಹೃದಯದ ಮೇಲೆ ಸಾಹೇಬ್ ರಾಜಿಯಾಗಿದ್ದಾರೆ. ನನ್ನ ಪ್ರತಿ ಸಂಕಲ್ಪ, ವಾಣಿ, ಕರ್ಮ, ಸಂಬಂಧ, ಸಂಪರ್ಕದಲ್ಲಿ ಸತ್ಯವಾದಿಯಾಗಿದ್ದೇನೆ. ಪ್ರತಿ ಹೆಜ್ಜೆಯಲ್ಲೂ ರಹಸ್ಯವನ್ನ ತಿಳಿದು ನಡೆಯುವ ಆತ್ಮ ನಾನು. ಎಲ್ಲರದು ತಮ್ಮ ತಮ್ಮ ಸಂಸ್ಕಾರ ಸ್ವಭಾವಗಳಿವೆ. ನನ್ನದು ಕೂಡ ಕೆಲವು ಸಂಸ್ಕಾರ ಸ್ವಭಾವಗಳಿವೆ. ಆ ರಹಸ್ಯವನ್ನು ತಿಳಿದು ನಡೆಯೋದರಿಂದ ನಾನು ಎಂದಿಗೂ ಕೂಡ ನನ್ನೊಂದಿಗೆ ಹಾಗೂ ಅನ್ಯರೊಂದಿಗೆ ಬೇಸರವಾಗುವುದಿಲ್ಲ. ನಾನು ಆತ್ಮ ರಹಸ್ಯಯುಕ್ತ ಆತ್ಮನಾಗಿದ್ದೇನೆ, ಸಾಕ್ಷಿಯಾಗಿದ್ದೇನೆ, ಸಂತುಷ್ಟನಾಗಿದ್ದೇನೆ. ಸದಾ ಎಲ್ಲರ ಶುಭ ಚಿಂತಕನಾಗಿದ್ದೇನೆ, ಸ್ವಚ್ಛ ಹೃದಯದವರಾಗಿದ್ದೇನೆ. ಮನಸ್ಸು ಮತ್ತು ಬುದ್ಧಿಯನ್ನು ಸ್ವಚ್ಛ ಇಟ್ಟುಕೊಳ್ಳುವುದರಿಂದ ಸ್ವಯಂ ಭಗವಂತ ತಂದೆ ನನಗೆ ಎಕ್ಸ್ಟ್ರಾ ಸಹಯೋಗ ಮಾಡುತ್ತಿದ್ದಾರೆ.
ಸದಾ ಕ್ಲೀನ್ ಮತ್ತು ಕ್ಲಿಯರ್ ಆಗಿರುವುದರಿಂದ ನನ್ನ ಕ್ಯಾಚಿಂಗ್ ಪವರ್, ಟಚಿಂಗ್ ಪವರಿನ ಸ್ವಿಚ್ಚು ಸದಾ ಆನಲ್ಲಿರುತ್ತದೆ. ತಂದೆಯ ಜೊತೆ ನನ್ನದು ಸದಾ ಪವರ್ಫುಲ್ ಕನೆಕ್ಷನ್ ಇದೆ. ನಾನು ಬಾಬಾರವರ ಸಹಯೋಗಿ ಆಗಿದ್ದೇನೆ. ಬಾಬಾರವರು ನನ್ನ ಮೂಲಕ ಪ್ರಕೃತಿಯ ಸೇವೆ ಮಾಡಿಸುತ್ತಿದ್ದಾರೆ. ನಾನು ಆತ್ಮ ಪ್ರಕೃತಿಯನ್ನು ಸ್ವಚ್ಛಗೊಳಿಸುತ್ತಿದ್ದೇನೆ. ನಾನು ಆತ್ಮ ಬಾಬಾರವರ ಬಲಭುಜನಾಗಿದ್ದೇನೆ. ಪೂರ್ತಿ ಸೃಷ್ಟಿಯಲ್ಲಿ ಅತಿ ವಿಶೇಷ ಸೇವೆ ಮಾಡುವ ಆತ್ಮನಾಗಿದ್ದೇನೆ. ಸರ್ವ ಆತ್ಮಗಳಿಗೂ ಸುಖ ಶಾಂತಿಯ ಅಂಜಲಿ ಬಾಬಾರವರು ನನ್ನ ಮುಖಾಂತರ ಕೊಡಿಸುತ್ತಿದ್ದಾರೆ. ನಾನು ಎಷ್ಟು ಭಾಗ್ಯಶಾಲಿಯಾಗಿದ್ದೇನೆ. ನಾನು ಮಹಾದಾನಿಯಾಗಿದ್ದೇನೆ, ದಯಾ ಹೃದಯಿಯಾಗಿದ್ದೇನೆ. ಸರ್ವ ಖಜಾನೆಗಳಿಗೂ ಸರ್ವ ಆತ್ಮಗಳಿಗೂ ಈಶ್ವರೀಯ ಖಜಾನೆಗಳ ಅನುಭೂತಿ ಮಾಡಿಸುತ್ತಿದ್ದೇನೆ. ಅವರನ್ನ ತಂದೆಯ ಸಮೀಪ ತರುತ್ತಿದ್ದೇನೆ. ಅನುಭೂತಿಯನ್ನ ಮಾಡಿಸಿ ತಂದೆಯೊಂದಿಗೆ ಡೈರೆಕ್ಟ್ ಸಂಬಂಧವನ್ನು ಜೋಡಿಸುತ್ತೇನೆ.
ಸರ್ವ ಆತ್ಮಗಳಿಗೂ ವರ್ತಮಾನದಲ್ಲಿ ನನ್ನ ಸೇವೆಯ ಅತಿ ಅವಶ್ಯಕತೆ ಇದೆ. ಈಗ ಎಲ್ಲ ಪ್ರಕಾರದ ಹದ್ದಿನ ಮಾತುಗಳಿಂದ, ಹದ್ದಿನ ಸಂಸ್ಕಾರಗಳಿಂದ, ಸೋಮಾರಿತನದ ಸಂಸ್ಕಾರಗಳಿಂದ ನಾನು ಉಪರಾಮವಾಗುತ್ತಿದ್ದೇನೆ. ನಾನು ಆತ್ಮ ಬೇಹದ್ದಿನಲ್ಲಿದ್ದೇನೆ. ನಾನು ಮಹಾದಾನಿಯಾಗಿದ್ದೇನೆ. ಎಲ್ಲರಿಗೂ ಒಂದಲ್ಲ ಒಂದು ಪ್ರಕಾರದ ದಾನ ನೀಡುತ್ತಿದ್ದೇನೆ. ನಾನು ಮನಸ ಸೇವೆ ಮಾಡುವ ಆತ್ಮ. ಸರ್ವರಿಗೂ ಸಕಾಶ ನೀಡುತ್ತಿದ್ದೇನೆ. ಶುಭ ಭಾವನೆ ಇಟ್ಟುಕೊಳ್ಳುತ್ತೇನೆ. ಸ್ನೇಹ ಕೊಡುತ್ತೇನೆ. ಎಲ್ಲರ ವಿಶೇಷತೆಗಳನ್ನೇ ನೋಡುವವರಾಗಿದ್ದೇನೆ. ವಿಶೇಷತೆಗಳ ಸುಗಂಧ ಹರಡಿಸುವ ಆತ್ಮ ನಾನಾಗಿದ್ದೇನೆ. ಹಾಗೂ ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ಆತ್ಮ ನಾನು. ಬಾಪ್ದಾದಾರವರು ಎಲ್ಲವನ್ನ ತಿಳಿದಿದ್ದರೂ ಕೂಡ ದಯಾ ಹೃದಯಿಯಾಗಿ ಕ್ಷಮಿಸುವ ಪಾತ್ರವನ್ನ ಅಭಿನಯಿಸುತ್ತಿದ್ದಾರೆ. ಬಾಬಾರವರ ಧರ್ಮರಾಜನ ಪಾತ್ರದಲ್ಲೂ ಕೂಡ ಬಾಬಾ ನನ್ನನ್ನು ನೋಡಿ ವಾಹ ಮಗುವೆ ವಾಹ ಎಂದು ಹೇಳಬೇಕು. ಅದಕ್ಕಾಗಿ ನಾನು ಪೂರ್ಣ ತಯಾರಿ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಬೇಹದ್ದಿನ ಆತ್ಮನಾಗಿದ್ದೇನೆ. ಸತ್ಯ ಹೃದಯ ಸತ್ಯ ಸತ್ಯ ಹೃದಯವುಳ್ಳ ಆತ್ಮನಾಗಿದ್ದೇನೆ. ಶಿವಬಾಬಾ ಸಾಹೇಬ್ ನನ್ನೊಂದಿಗೆ ರಾಜಿ ಇದ್ದಾರೆ. ನಾನು ಖುಷಿಯ ಅದೃಷ್ಟವಂತ ಆತ್ಮನಾಗಿದ್ದೇನೆ. ಓಂ ಶಾಂತಿ.